ಒಂದು ಮೊನ್ನೆ ಒಂದು ಫೇಸ್ಬುಕ್ ಅಲ್ಲಿ ವಿಡಿಯೋನ ನೋಡಿದ್ವಿ ಈ ಒಂದು ಮಹಿಮೆ ಬಗ್ಗೆ. ಇದ್ರಲ್ಲಿ ನೋಡಿದಾಗ ನಮಗೆ ಇದ್ರದ್ದು ಮಹಿಮೆ ತಿಳ್- ತಿಳಿತು. ಆದ್ರೆ ಒಂದು ರೀಸೆಂಟ್ ಆಗಿ ಈಗ ಮೊನ್ನೆ ಆಗಿದ್ದಂತ ಒಂದು ಇನ್ಸಿಡೆಂಟ್ ನಾನು ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. ಏನಂದ್ರೆ, ನನ್ನ ತಂಗಿ ಈಗ ಕನ್ಸೀವ್ ಇದ್ದಾಳೆ, ಅವಳಿಗೆ ಆರು ತಿಂಗಳು. ಸೊ ಆರು ತಿಂಗಳಿದ್ದಾಗ ಪ್ರೆಗ್ನೆಂಟ್. Durgammaa ಹರಕೆ ಮಾಡ್ಕೊಳಕಂತ ಹೋಗಿದ್ವಿ. ಅಲ್ಲಿ ಸಡನ್ ಆಗಿ ಹೊಟ್ಟೆ ನೋವು ಬಂದಿರೋದು ಬಂತು. ಆಗ ನಾವು ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಅಡ್ಮಿಟ್ ಮಾಡಿದ್ವಿ. ಅಡ್ಮಿಟ್ ಮಾಡಿದಾಗ ಅಲ್ಲಿ ಅವಳಿಗೆ ಸ್ಕ್ಯಾನಿಂಗ್ ಎಲ್ಲ ಮಾಡಿದಾಗ ಅವಳದು ಎರಡು ಕಿಡ್ನಿಲೂ ಕೂಡ ಸ್ಟೋನ್ ಇದೆ ಅಂತ ಗೊತ್ತಾಯ್ತು. ಆಗ ನಮ್ಗೆ ಏನ್ ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ. ಯಾಕಂದ್ರೆ ಅವಳು ಆಲ್ರೆಡಿ ಒಂದು ಮದ್ವೆಯಾಗ ಆರು ವರ್ಷ ನಂತರ ಪ್ರೆಗ್ನೆಂಟ್ ಆಗಿರೋದು. ಅದ್ರ ಜೊತೆಗೆ ಅವಳಿಗೆ ಶುಗರ್ ಬೇರೆ ಆಗೋ ಒಂಥರ ಭಯ ಇತ್ತು, ಏನಾಗ್ಬೋದು ರಿಪೋರ್ಟ್ ಅಂತ ಅಂದ್ಬಿಟ್ಟು. ಬಟ್ ನಾವು ಇಲ್ಲಿ ಅಮ್ಮನ ಹತ್ರ ಹರಕೆ ಮಾಡ್ಕೊಂಡ್ವಿ. ಭಾನುವಾರನೇ ಬಂದು ಏನೂ ತೊಂದರೆ ಇಲ್ಲ ಅಂದ್ರೆ ಭಾನುವಾರ ಬಂದು ನಿನ್ನ ದರ್ಶನ ಮಾಡ್ತೀವಿ ಅಂತ ನಾವು ಅಲ್ಲೇ ಕುತ್ಕೊಂಡು, ಹಾಸ್ಪಿಟಲ್ ಅಲ್ಲೇ ಕುತ್ಕೊಂಡು ಕೈ ಮುಕ್ಕೊಂಡ್ವಿ. ಆಗ ರಿಪೋರ್ಟ್ ಕೂಡ ನಿನ್ನೆ ಮಧ್ಯಾಹ್ನ ಬಂತು. ನಿನ್ನೆ ಮಧ್ಯಾಹ್ನ ಬಂದಾಗ ಅಲ್ಲಿ ಡಾಕ್ಟರ್ ಹೇಳಿದ್ರು, ಇಲ್ಲ, ಯಾವುದೇ ರೀತಿ ತೊಂದರೆ ಇಲ್ಲ, ಎಲ್ಲ ವಾಸಿ ಆಗಿದೆ, ಜಸ್ಟ್ ಒಂಚೂರು ಇನ್ಫೆಕ್ಷನ್ ಆಗಿದೆ, ಆ ಇನ್ಫೆಕ್ಷನ್ ನಾವು ಮಾತ್ರೆಯಿಂದ ಸಾಲ್ವ್ ಮಾಡ್ಬೋದು ಅಂತ. ಸೊ ಇದ್ರ ಈ ಒಂದು ರೀಸನ್ಗೆ ನಾವು ಇವತ್ತು ಅಮ್ಮನ ನೋಡ್ಲಿಕ್ಕೆ ಬಂದಿದ್ದೀವಿ. ಸೊ ಮುಂದೆ ಕೂಡ ಇವರ ಆಶೀರ್ವಾದ ನಮ್ಗೆ ಇದೇ ರೀತಿ ಇರುತ್ತೆ ಅಂತ ಅನ್ಕೊಂಡು, ಆ, ಪ್ರತಿ ಸಲ ನಮ್ಗೆ ಆದಷ್ಟು ನಾವು ನಮ್ಮ ಭಕ್ತಿ ತನಮನ ಧನದಿಂದ ಅವ್ರನ್ನ ಒಲಿಸ್ಕೊಳ್ಳೋಕೆ ಒಂದು ಪ್ರಯತ್ನ ಮಾಡ್ತೀವಿ. ಮತ್ತೆ ಅವ್ರು ಸದಾ ನಾವು ಅವ್ರಿಗೆ ಚಿರಋಣಿ ಆಗಿರ್ತೀವಿ ಅಂತ ಹೇಳ್ತೀನಿ.
ತಾವು ಏನು ಕೆಲಸ ಮಾಡೋದು ತಂಗಿ?
ನಾವು H C N channel news ಇದೆ, ಅದ್ರ ಜೊತೆಗೆ ಕನ್ನಡ ಡಿಜಿಟಲ್ ಚಾನಲ್ ಕೂಡ ಇದೆ ನಮ್ದು.